ಪಾಕಿಸ್ತಾನದ ಮಾಜಿ ವೇಗಿ Shoaib Akhtar ಹೆಸರನ್ನ ಕೇಳಿದ್ರೆ ಈಗ್ಲೂ ಹಲವು ಬ್ಯಾಟ್ಸ್ಮನ್ಗಳು ಬೆಚ್ಚಿ ಬೀಳ್ತಾರೆ. ಗಂಟೆಗೆ ಸರಿಸುಮಾರು ನೂರ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಬೌಲಿಂಗ್ ಮಾಡ್ತಿದ್ದ Shoaib Akhtar ಬೆಂಕಿ, ಬಿರುಗಾಳಿ ಎಸೆತಗಳನ್ನ ಎದುರಿಸೋಕಾಗ್ದೆ ಅದೆಷ್ಟೋ ಬ್ಯಾಟ್ಸ್ಮನ್ಗಳು ಪರದಾಡಿದ್ದಾರೆ. ನಮ್ಮ ಹೆಮ್ಮೆಯ ಕನ್ನಡಿಗ Rahul Dravid ಒಬ್ಬರನ್ನ ಬಿಟ್ಟು. ಹೌದು, Shoaib Akhtar ವಿಶ್ವದ ಹಲವು ಬ್ಯಾಟ್ಸ್ಮನ್ಗಳನ್ನ ಸಿಂಹ ಸ್ವಪ್ನದಂತೆ ಕಾಡಿದ್ರು. ಆದ್ರೆ the wall Dravid test ಕ್ರಿಕೆಟ್ನಲ್ಲಿ ಅಖ್ತರ್ರನ್ನೇ ದುಸ್ವಪ್ನವಾಗಿ ಕಾಡಿದ್ರಂತೆ. ಪೇಸ್ ವರ್ಸಸ್ ಪೇಷನ್ಸ್ ನಡುವಿನ ಕಾಳಗದಲ್ಲಿ ದ್ರಾವಿಡ್ರದ್ದೇ ಮೇಲುಗೈ. ಸರಿಸುಮಾರು ಬೌಂಡ್ರಿ ಲೈನ್ ಬಳಿಯಿಂದಲೇ ಓಡಿ ಬಂದು ಅತಿ ವೇಗದಲ್ಲಿ ಬೌಲಿಂಗ್ ಮಾಡ್ತಾ ಇದ್ದ ಅಖ್ತರ್ ಎಸೆತಗಳನ್ನ ದ್ರಾವಿಡ್ ಸಿಂಪಲ್ ಆಗಿ ಡಿಫೆಂಡ್ ಮಾಡ್ತಾ ಇದ್ರು. ಈ ಬಗ್ಗೆ ಮಾತನಾಡಿರೋ ಅಖ್ತರ್, ದ್ರಾವಿಡ್ ಮಾನಸಿಕವಾಗಿ ಕೊಲ್ತಾ ಇದ್ರು ಅಂತ ಹೇಳಿದ್ದಾರೆ. ದ್ರಾವಿಡ್ಗೆ ಬೌಲಿಂಗ್ ಮಾಡಿದಾಗ್ಲೆಲ್ಲ ಬೋರ್ ಆಗ್ತಾ ಇತ್ತು. ನನ್ನ ಕಾಡಿದ ಮೊದಲ ಬ್ಯಾಟ್ಸ್ಮನ್ ಅವರು. ದ್ರಾವಿಡ್ ಬ್ಯಾಟಿಂಗ್ ಬಂದಾಗ್ಲೆಲ್ಲ ಇನ್ನೆರಡು ಸೆಷನ್ ಫೀಲ್ಡ್ ಮಾಡೋಕೆ ರೆಡಿ ಆಗ್ತಿದ್ದೆ ಅಂತ ಅಖ್ತರ್ ಹೇಳಿಕೊಂಡಿದ್ದಾರೆ.